ನೀರಿದ್ರು ಅಂಟಿಸ್ಬೋದು, ನೀರಿಲ್ಲ ಅಂದ್ರೂ ಕೂಡ ಅಂಟಿಸ್ಬೋದು. ಜಸ್ಟ್ ಈ ಥರ ರಬ್ ಮಾಡಿ ಸರ್, ಅಷ್ಟೇ ನೋಡಿ, ಈ ಥರ ಒರ್ಸಿರ ಆಯ್ತು ಹಿಂಗೆ ಎಲ್ಲಿ ಹೊಡೆದೈತಲ್ಲ ಅದ್ರ ಮೇಲೆ ಅದು ಪರ್ಮನೆಂಟ್ ಫಿಕ್ಸ್ ಆಗ್ಬಿಡುತ್ತೆ ಹಂಗೆ.
ನೋಡಿ, ಈ ಅಣ್ಣ ಏನು ಮಾಡ್ತಿದ್ದಾರೆ, ಯಾವುದನ್ನು ಪ್ರಯೋಗ ಮಾಡ್ತಿದ್ದಾರೆ, ನಮಗೂ ಆಶ್ಚರ್ಯ ಆಯಿತು. ಇದರಿಂದ ರೈತರಿಗೆ ಏನು ಉಪಯೋಗ ಅನ್ನೋದು ಕೂಡ ನಮಗೆ ಕುತೂಹಲ ತಂತು. ಇವರ ಬಳಿ ಹೋದಾಗ ನಮಗೆ ಗೊತ್ತಾಗಿದ್ದು,
ನಿಮ್ಗೆ ಯಾವ್ದು ಬೇಕಾದ್ರೆ ಅಂಟಿಸ್ಬೋದು ನೋಡಿ. ಈ ಥರ ಡೆಮ ಇದೆ ನೋಡಿ, ಡೆಮ ತೋರಿಸ್ ನೋಡಿ. ನಿಮ್ಗೆ ಯಾವ್ದು ರೀತಿ ಮೆಟಲ್ಗೆಲ್ಲ ಹಾಕ್ಕೊಂಡು ಮೆಟಲ್ಗೆ ವುಡ್ಡಿಗೆಲ್ಲ ಅಂಟಿಸ್ಬೋದು ನೋಡಿ. ಈ ಥರ ನೀವು ಯಾವ್ದು ಬೇಕಾದ್ರೆ ಅಂಟಿಸ್ಬೋದು. 10 ಸೆಕೆಂಡ್ ಜೆಲ್ ಥರ ಆಗುತ್ತಲ್ಲ, ಜೆಲ್ ಥರ ಆಗಿರೋದು ನಿಮ್ಮಡಿ ಎಲ್ಲಿ ಹೊಡೆದತ್ತಲ್ಲ ನೋಡಿ ಹಿಂಗೆ. ಇವನ್ನ ವಿತರಿಸ್ಬೋದು ಸರ್, ಸ್ಕ್ರೂ ಇಲ್ದಲ್ಲೇ ಅಂಟಿಸ್ಬೋದು ಇವನ್ನ. ಈ ರೀತಿ ನಿಮಗೆ ಸ್ಕ್ರೂ ಇಲ್ದಲ್ಲೇ ಅಂಟಿಸ್ಬೋದು, ಗೋಡೆಗೆಲ್ಲ ಅಂಟಿಸ್ಬೋದು, ಗೋಡೆಗೆ ಸ್ಕ್ರೂ ಇಲ್ದಲೆ.
ಇದು glu stick ಅಂತ, ಇದನ್ನು ಮರದ ಹಾಲು ಅಂತಾನೂ ಕರೆದಿದ್ದಾರೆ. ಇದರಿಂದ ಏನು ಪ್ರಯೋಜನ ಅಂತ ಕೇಳಿದ್ರೆ, ಒಡೆದ ಡ್ರಮ್, ಒಡೆದ ಬಕೆಟ್ ಇವುಗಳನ್ನು ಈ ಒಂದು ಮೇಣದ ಬತ್ತಿಯ ಆಕಾರದಲ್ಲಿರ್ತಕ್ಕಂಥ ವಸ್ತುವಿನಿಂದ ಬಿಸಿ ಮಾಡಿ ಅಲ್ಲಿ ಹಚ್ಚಿಬಿಟ್ರೆ ಇದು ಫಿಕ್ಸ್ ಆಗಿಬಿಡುತ್ತೆ. ರೈತರು ಬಳಸ್ತಾ ಇರ್ತಕ್ಕಂಥ ದೊಡ್ಡ ದೊಡ್ಡ ಬ್ಯಾರೆಲ್ಗಳು, ಪ್ಲಾಸ್ಟಿಕ್ ಡ್ರಮ್ಗಳು ತೂತು ಬಿದ್ದು ನೀರು ತೊಟ್ಟಿಕ್ಲಿಕ್ಕೆ ಪ್ರಾರಂಭವಾದಾಗ ಇದನ್ನ ಸರಿಪಡಿಸ್ಲಿಕ್ಕಾಗಿ ಬಳಸ್ಕೊಳ್ಬಹುದು.
ಸರ್, ಒಂದ್ 2 ಸೆಕೆಂಡ್ ಒತ್ತಿ ಹಿಡಿದ್ಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ ನೋಡಿ. ಈ ರೀತಿ ಫುಲ್ ಡ್ರೈ ಆಗ್ಬಿಡುತ್ತೆ. ಆಮೇಲೆ ಈ ತರ ಆಗ್ಬಿಡುತ್ತೆ, ಡ್ರೈ ಆಗ್ಬಿಟ್ರೆ ಇದು. ತೋರಿಸಿ ಡೆಮೋ ಇದೆ ನೋಡಿ ನಿಮ್ಗೆ ಯಾವ ರೀತಿ ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾವ ರೀತಿ ಹೊಡೆದ ಇಲ್ಲ. ಎಕ್ಸಾಂಪಲ್ ನಿಮಗೆ ಸಿಂಟ್ಯಾಕ್ಸ್ಗೆ 1000 ಲೀಟರ್ ಸಿಂಟ್ಯಾಕ್ಸ್, 1000 ಲೀಟರ್ ಸಿಂಟ್ಯಾಕ್ಸ್ಗೆ ಮತ್ತೆ ದೊಡ್ಡ ದೊಡ್ಡ ಬ್ಯಾರಲ್, ಬಕೆಟ್, ಕೊಡಪಾನ, ಡ್ರಮ್, ಈ PVC pipe ಯಾವ
ನೋಡಿ, ಎಷ್ಟು ಗಟ್ಟಿ ಐತೆ ಅದು. ಹೊಟ್ಟೆಗೆ ಹೋಗಂಗಿಲ್ಲ ಅದು. ತಗೋತೆ.
ಒಂದ್ ತೊಗೊಂಬಂದ್ಗಪ್ಪ.
ರೀತಿ ಕಟ್ಟ ಇಲ್ಲಿ ಸರ್. ಕಟ್ಟ ಇದ್ರೆ ಮಾಡಿ ಸ್ಟಿಕ್ 100 ರೂಪಾಯಿ ತಾಳೆ ಸರ್, ಅದು ತಾಳೆ ಸರ್.
ಏ ಅಣ್ಣ, ಒಂದ್ ಕೊಡ್.
ಯಾವ್ದೇ ರೀತಿ
ನೀ ತಗೋತೆ?
ಇಲ್ಲಿ ಕೊಡ್ತಾನೆ.
ಕಟ್ಟ ಇಲ್ಲಿ ಕಟ್ಟ ಇದ್ರೆ ಮಾಡಿ ಸ್ಟಿಕ್
ಏ ಇಲ್ಲ ಅಣ್ಣ,
ಅಲ್ಲ, ಇದು 500 ಬೇಕು.
ಇದೆಯಲ್ಲ, ಈ ಸ್ಟಿಕ್ ನ ಖಾಲಿ ಹೀಟ್ ಮಾಡ್ಕೊಳ್ಳಿ ಅಷ್ಟೇ. ಒಂದು 10 ಸೆಕೆಂಡ್
ಇಲ್ಲಿ ಕೊಡ್ತಂಗಪ್ಪ.
ಎರಡು ಎರಡು ಇಲ್ಲಿ ಕೊಟ್ಟ.
ಬೆಂಕಿಯವರಿಗೆ ಇಟ್ಟರೆ ಜೆಲ್ ತರ ಫಾರ್ಮ್ ಸರ್ ಇದು.
ಇದು ಬೋರಿಂದ ಸೋರಾದತ್ತ.
ಯೂಸ್ ಆಕತೆ.
ತಾಳೆ ಸರ್,
ಇಲ್ಲ.
ಯಾರು ತೊಗೊಂಡಣ?
ಬೆಂಕಿಯವರಿಗೆ ಇಟ್ಟರೆ ಜೆಲ್ ತರ, ಸರಿ ಸರ್, ಜೆಲ್ ತರ ಆಗುತ್ತೆ. ಜೆಲ್ನೇ ಮಾಡಿ ಹೇಳ್ತಾರೆ 10 ಸೆಕೆಂಡ್ ಬೆಂಕಿಯವರಿಗೆ ಇಡ್ಬೇಕು. ಬೆಂಕಿಯವರಿಗೆ ಜೆಲ್ ತರ ಆಗುತ್ತೆ. ಜೆಲ್ನೇ ಮಾಡಿ ಎಲ್ಲಿ.